ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ ಕುತೂಹಲ ಮೂಡಿಸಿರುವಂತಹ ವಿಚಾರ ಸದ್ಯ ಎರಡೂ ಪಕ್ಷಗಳಿಗೂ ಅಂದರೆ ಕಾಂಗ್ರೆಸ್ಗೂ ಕೂಡ ಕುತೂಹಲ ಮೂಡಿಸಿರುವಂತಹ ವಿಚಾರ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅಂತ. ಲೋಕಸಭಾ ಚುನಾವಣಾ ಬಳಿಕ ಜೆ ಪಿ ನಡ್ಡಾ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮೋದಿ ಕ್ಯಾಬಿನೆಟನ್ನು ಸೇರಿಕೊಂಡರು. ಸುದೀರ್ಘವಾಗಿ ಬಿಜೆಪಿಯ ಅಧ್ಯಕ್ಷ ಗಾದಿಯಲ್ಲಿ ಕುಳಿತಂತಹ ಜೆ ಪಿ ನಡ್ಡಾ ಅವರು ತಾವು ಕ್ಯಾಬಿನೆಟ್ ಸೇರೋಕೆ ಬಯಸಿದ್ರು ಮತ್ತು ಅವರ ಅಧಿಕಾರದ ಅವಧಿಯೂ ಕೂಡ ಮುಕ್ತಾಯ ಆಗಿತ್ತು. ಹಾಗಾಗಿ ಅವರು ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿದ್ರು. ಅದಾದ ಬಳಿಕ ಬಿಜೆಪಿಯ ಅಧ್ಯಕ್ಷರು ಯಾರಾಗ್ತಾರೆ ಅಂತ ಬಹಳ ಚರ್ಚೆಯಲ್ಲಿತ್ತು. ಅದರ ಜೊತೆ ಜೊತೆಗೆ ಕೆಲವು ಹೆಸರುಗಳು ಕೂಡ ಕೇಳಿಬಂದವು. ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್, ವಿನೋದ್ ತಾವ್ಡೆ, ಶಿವರಾಜ್ ಸಿಂಗ್ ಚೌಹಾಣ್ ಅಂತಹ ಹೆಸರು ಕೇಳಿಬಂದವು. ಆದರೆ ಅಂತಿಮ ಆಯ್ಕೆ ಕೂಡ ಆಗಿರಲಿಲ್ಲ. ಯಾಕೆಂದರೆ ಆರ್ ಎಸ್ ಎಸ್ ಈ ಹೆಸರನ್ನು ಒಪ್ಪಿರಲಿಲ್ಲ. ಈ ಹೆಸರನ್ನು ಒಪ್ಪಿಕೊಳ್ಳೋಕೆ ಆರ್ ಎಸ್ ಎಸ್ಗೂ ಕೂಡ ಸ್ವಲ್ಪ ಇರಿಸು ಮುರುಸಾಗಿತ್ತು. ಆಗ ಒಂದು ಅಂತಿಮವಾದಂತಹ ಹೆಸರು ಫೈನಲ್ ಮಾಡೋದು ಮೋದಿ ಮತ್ತು Amit Shah ಅವರ ಜವಾಬ್ದಾರಿ ಕೂಡ ಆಗಿತ್ತು. ಈಗ ಮೋದಿ ಮತ್ತು Amit Shah ಒಂದು ಹೆಸರನ್ನು ಫೈನಲ್ ಮಾಡಿ ಆರ್ ಎಸ್ ಎಸ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಆರ್ ಎಸ್ ಎಸ್ನ ಮುಖ್ಯಸ್ಥರಾಗಿರುವಂತಹ ಮೋಹನ್ ಭಾಗವತ್ ಕೂಡ ಈ ಹೆಸರನ್ನು ಒಪ್ಪಿಕೊಂಡಿದ್ದಾರೆ. ಹಾಗಾದರೆ ಗೆಳೆಯರೆ, ಬಿಜೆಪಿಯ ಅಧ್ಯಕ್ಷರು ಯಾರಾಗ್ತಾರೆ, ಇವರ ಹೆಸರು ಈಗ ಆರ್ ಎಸ್ ಎಸ್ ಒಪ್ಪಿಕೊಳ್ಳೋಕೆ ಪ್ರಮುಖವಾದಂತಹ ಕಾರಣ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಆರ್ ಎಸ್ ಎಸ್ಗೆ ಬಿಜೆಪಿಯ ಅಧ್ಯಕ್ಷ ಗಿರಿಯನ್ನು ಅಥವಾ ಅಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡೋದಕ್ಕೆ ಒಂದು ವಿಟೋ ಪವರ್ ಅಂತೂ ಇದ್ದೇ ಇರುತ್ತೆ. ಈ ಹಿಂದೆ ತಾಕತ್ತು ಇರುವಂತಹ ಅಧ್ಯಕ್ಷರನ್ನ ಆರ್ ಎಸ್ ಎಸ್ ತಂದು ಕೂರಿಸಿತ್ತು. ಅದಾದ ನಂತರ ಮೋದಿ ಯುಗ ಆರಂಭ ಆಯಿತು. ಮೋದಿ ಯುಗ ಆರಂಭ ಆದ ನಂತರ ಮೋದಿ ಮತ್ತು Amit Shah ಅವರ ಹಿಡಿತ ಬಿಜೆಪಿಯಲ್ಲಿ ಜಾಸ್ತಿ ಆಯಿತು. ಹಾಗಾಗಿ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ನಡುವೆ ಸ್ವಲ್ಪ ಕಿತ್ತಾಟವೂ ಕೂಡ ಆರಂಭವಾಯಿತು, ಸ್ವಲ್ಪ ತಿಕ್ಕಾಟವೂ ಕೂಡ ಆರಂಭವಾಯಿತು. ಆರ್ ಎಸ್ ಎಸ್ ಹೇಳಿರೋದನ್ನು ಬಿಜೆಪಿ ಕೇಳ್ತಾ ಇರಲಿಲ್ಲ. ಅಂದರೆ ಮೋದಿ ಮತ್ತು Amit Shah ಅವರು ಎಲ್ಲ ವಿಚಾರಗಳನ್ನು ಕೂಡ ಕೇಳ್ತಾ ಇರಲಿಲ್ಲ. ಯಾಕೆಂದರೆ ಪಕ್ಷ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವು ರಾಜಕೀಯ ವಿಚಾರಗಳಿಗೆ ಆರ್ ಎಸ್ ಎಸ್ ಅನ್ನು ಸಂಪರ್ಕಿಸದೆ Narendra modi ಮತ್ತು Amit Shah ಕೆಲವು ಡಿಸಿಷನ್ಗಳನ್ನು ತೆಗೆದುಕೊಂಡರು. ಇದು ಆರ್ ಎಸ್ ಎಸ್ನ ಒಂದು ಮುನಿಸಿಗೆ ಕಾರಣ ಆಗಿತ್ತು. ಇದರ ಬೆನ್ನಲ್ಲೇ ಲೋಕಸಭಾ ಚುನಾವಣೆ ಕೂಡ ಅನೌನ್ಸ್ ಆಯಿದ್ವು. ಲೋಕಸಭಾ ಚುನಾವಣೆ ಅನೌನ್ಸ್ ಆದಾಗ ಆರ್ ಎಸ್ ಎಸ್ ಬಿಜೆಪಿಯಿಂದ ಸ್ವಲ್ಪ ದೂರ ಸರಿಯಿತು ಮತ್ತು ಈ ಚುನಾವಣಾ ವಿಚಾರವಾಗಿ ಆರ್ ಎಸ್ ಎಸ್ ಹೆಚ್ಚು ಭಾಗಿಯಾಗಲಿಲ್ಲ. ಆ ಒಂದು ಕಾರಣಕ್ಕಾಗಿಯೇ ಬಿಜೆಪಿ ಇನ್ನೂರ ನಲವತ್ತ್ಮೂರು ಸೀಟ್ಗಳಿಗೆ ಕುಸಿಯಬೇಕಾಗಿ ಬಂತು. ಆ ನಂತರದಲ್ಲಿ ಆರ್ ಎಸ್ ಎಸ್ ಜೊತೆಗೆ ಒಂದು ಸಹಮತದಿಂದ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅನ್ನೋ ನಿಲುವಿಗೆ ಬಿಜೆಪಿ ಕೂಡ ಬಂತು. ಅದರ ನಂತರ ನಡೆದಂತಹ ಹರಿಯಾಣ ಮತ್ತು ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಒಟ್ಟಿಗೆ ಕೆಲಸ ಮಾಡಿದ್ವು. ಅದರ ರಿಸಲ್ಟ್ ಏನಾಯಿತು ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ ಈಗ ಆರ್ ಎಸ್ ಎಸ್ ಒಪ್ಪಿಗೆ ತೆಗೆದುಕೊಂಡು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಮೋದಿ ಮತ್ತು Amit Shah ಅವರು ನಿರ್ಧಾರ ಮಾಡಿದರು. ಅದರಂತೆ ಮೊದಲು ಕೇಳಿಬಂದಂತಹ ಹೆಸರು ಭೂಪೇಂದ್ರ ಯಾದವ್. ಭೂಪೇಂದ್ರ ಯಾದವ್ Amit Shah ಅವರಿಗೆ ಬಹಳ ಅಂದರೆ ಬಹಳ ಆತ್ಮೀಯರು. ಹಾಗಾಗಿ ಭೂಪೇಂದ್ರ ಯಾದವ್ ಅವರ ಹೆಸರು ಕೇಳಿ ಬಂತು. ಭೂಪೇಂದ್ರ ಯಾದವ್ ಅವರನ್ನ ಆರ್ ಎಸ್ ಎಸ್ ಒಪ್ಪಿರಲಿಲ್ಲ. ಯಾಕೆಂದರೆ ಆರ್ ಎಸ್ ಎಸ್ಗೆ ಖಡಕ್ಕಾಗಿರುವಂತಹ ವ್ಯಕ್ತಿ ಬೇಕು, ಆದರೆ ಭೂಪೇಂದ್ರ ಯಾದವ್ ಅಷ್ಟು ಖಡಕ್ಕಾಗಿ ಇಲ್ಲ ಅಂತ ಅನಿಸ್ತು. ಅದಾದ ಮೇಲೆ ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು ಕೂಡ ಕೇಳಿಬಂತು. ಧರ್ಮೇಂದ್ರ ಪ್ರಧಾನ್ ಮೋದಿ ಮತ್ತು Amit Shah ಇಬ್ಬರಿಗೂ ಕೂಡ ಆತ್ಮೀಯರಾಗಿದ್ದರು. ಆದರೆ ಆರ್ ಎಸ್ ಎಸ್ ಈ ಹೆಸರನ್ನು ಒಪ್ಪಲಿಲ್ಲ. ಆ ನಂತರದಲ್ಲಿ ವಿನೋದ್ ತಾವಡೆ ಹೆಸರು ಕೇಳಿಬಂತು. ವಿನೋದ್ ತಾವಡೆ ಅವರು ಅವರೇ ಹಿಂದೆ ಸರಿದು ಬಿಟ್ರು. ಯಾಕೆಂದರೆ ಒಂದು ಕಡೆ ಮೋದಿ ಮತ್ತು Amit Shah, ಇನ್ನೊಂದು ಕಡೆ ಆರ್ ಎಸ್ ಎಸ್, ಇದೆರಡನ್ನೂ ಕೂಡ ಹ್ಯಾಂಡಲ್ ಮಾಡಿ ಒಂದು ಪಕ್ಷವನ್ನು ಸಂಘಟನೆ ಮಾಡೋದು ಕಷ್ಟ ಅಂತ ವಿನೋದ್ ತಾವಡೆ ಅವರು ಅವರೇ ರೇಸಿನಿಂದ ಹಿಂದೆ ಸರಿದ್ರು. ಅದಾದ ಬಳಿಕ ದೇವೇಂದ್ರ ಫಡ್ನವೀಸ್ ಅವರ ಹೆಸರು ಕೂಡ ಕೇಳಿಬಂತು. ದೇವೇಂದ್ರ ಫಡ್ನವೀಸ್ ಹೆಸರು ಕೇಳಿ ಬಂದಾಗ ಇವರು ಉತ್ತಮವಾದಂತಹ ಆಯ್ಕೆ ಅಂತ ಅಂದುಕೊಂಡ್ರು. ಅದಾದ ಬಳಿಕ ದೇವೇಂದ್ರ ಫಡ್ನವೀಸ್ ಅವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಕೂಡ ಆದರು. ಈಗ ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲದರ ನಡುವೆ ಈಗ ಕೇಳಿ ಬರ್ತಾ ಇರುವಂತಹ ಹೆಸರು ಆರ್ ಎಸ್ ಎಸ್ ಕೂಡ ಒಪ್ಪಿದೆ. ಅದು ಬೇರೆ ಯಾರು ಅಲ್ಲ, Anurag Thakur. Anurag Thakur ಅನ್ನುವಂತಹ ಹೆಸರು ಕೇಳಿದ ತಕ್ಷಣ ಆರ್ ಎಸ್ ಎಸ್ ಕಣ್ಣು ಮುಚ್ಚಿಕೊಂಡು ಒಪ್ಪಿದೆ. ಯಾಕೆಂದರೆ Anurag Thakur ಯುವ ಮುಖ, ಒಂದು ಜನ್ರೇಷನನ್ನು ಈಗ ಶಿಫ್ಟ್ ಮಾಡಬೇಕಾಗತ್ತೆ. ಎಷ್ಟು ದಿನ ಅಂತ ಮೋದಿ ಮತ್ತು Amit Shah ಅವರ ನೆರಳಿನಲ್ಲಿ ಚುನಾವಣೆಯನ್ನು ಎದುರಿಸೋಕಾಗತ್ತೆ? ಮೋದಿ ಮತ್ತು Amit Shah ಅವರ ಆ ಒಂದು ಕ್ರೇಜ್ ಅಥವಾ ಆ ಒಂದು ನೆರಳೇನಿದೆಯಲ್ಲ, ಅದರಿಂದ ಹೊರಗಡೆ ಬಂದು ಇನ್ನೊಬ್ಬ ನಾಯಕನನ್ನು ಅಲ್ಲಿ ಸೃಷ್ಟಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಪಕ್ಷ ದೊಡ್ಡದಾಗಿ ಹಾದಿ ತಪ್ಪುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಬಹಳ ಅಂದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಮೋದಿ ಮತ್ತು Amit Shah ಅವರ ಹೆಸರನ್ನು ತೆಗೆದುಕೊಂಡು ಹೋಗ್ಬೋದು. ಅದಾದ ನಂತರದಲ್ಲಿ ಏನು ಅನ್ನುವಂತಹ ಪ್ರಶ್ನೆ ಮೂಡಿತ್ತು. ಹಾಗಾಗಿ ಜನ್ರೇಷನ್ ಗ್ಯಾಪ್ ಮಾಡೋದಕ್ಕೆ ಒಂದು ಯುವ ಮುಖ ಇರುವಂತಹ ಅಧ್ಯಕ್ಷರು ಬೇಕಾಗಿತ್ತು. ಇಲ್ಲ ಅಂದರೆ ಜನ್ರೇಷನ್ ಶಿಫ್ಟ್ ಮಾಡದೇ ಇದ್ದಲ್ಲಿ ಕರ್ನಾಟಕದ ಬಿ ಜೆ ಪಿಯ ಪರಿಸ್ಥಿತಿ ಆಗುತ್ತೆ. ನಿಮಗೆ ಕೂಡ ಗೊತ್ತು ಕರ್ನಾಟಕದ ಬಿ ಜೆ ಪಿ ಈಗ ಯಾವ ಹಾದಿಯಲ್ಲಿದೆ, ದಿಕ್ಕು ದೆಸೆ ಇಲ್ಲದಂತಾಗಿದೆ. ಯಡಿಯೂರಪ್ಪನವರಿದ್ದಾಗ ಒಂದು ಸಂಘಟನೆ ರೀತಿಯಲ್ಲಿ ಹೋಗ್ತಾ ಇತ್ತು. ಆದರೆ ಯಡಿಯೂರಪ್ಪನವರು ಇಳಿದ ನಂತರ ಇನ್ನೊಬ್ಬ ನಾಯಕ ಕರ್ನಾಟಕದಲ್ಲಿ ಸೃಷ್ಟಿ ಆಗಲಿಲ್ಲ. ಆ ವಿಚಾರವಾಗಿ ಈಗ ಕರ್ನಾಟಕ ಬಿ ಜೆ ಪಿ ದಿಕ್ಕು ದೆಸೆ ಇಲ್ಲದೆ ಒಂದು ರೀತಿಯಾಗಿ ಹಾದಿ ಜಗಳ ಬೀದಿ ಜಗಳ ಮಾಡ್ಕೊಂಡು ಹೋಗ್ತಾ ಇದೆ. ಸೊ ಇದು ಒಂದು ವಿಚಾರ. ಆದರೆ ಈಗ Anurag Thakur ಅವರನ್ನ ಆರ್ ಎಸ್ ಎಸ್ ಒಪ್ಪೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಏನು ಅಂದರೆ, ಆರ್ ಎಸ್ ಎಸ್ ಒಪ್ಪೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ Anurag Thakur ಅವರು ಖಡಕ್ ಆಗಿರುವಂತಹ ಮನುಷ್ಯ. ಮತ್ತು ನೀವು ಸಂಸತ್ನಲ್ಲಿಯೇ ನೋಡಬಹುದು, Rahul Gandhi ಅವರು ಮಾತನಾಡಿರುವಂತಹ ಪ್ರತಿಯೊಂದಕ್ಕೂ ಕೂಡ ಟಕ್ಕರ್ ಕೊಡುವಂತಹ ಒಬ್ಬ ನಾಯಕ. Rahul Gandhi ಅವರು ಯಾವುದೇ ವಿಚಾರದಲ್ಲಿ ಮಾತನಾಡಿದ್ರೂ ಕೂಡ ಇಮಿಡಿಯೇಟ್ ಆಗಿ ಲಾ ಪಾಯಿಂಟ್ ಹಾಕ್ತಾರೆ ಮತ್ತು Rahul Gandhi ಅವರಿಗೆ ಸದನದಲ್ಲಿಯೇ ಇರಿಸು ಮುರಿಸು ಉಂಟು ಮಾಡುವ ತರಹದಲ್ಲಿ ಮಾತನಾಡ್ತಾರೆ ಮತ್ತು ಅದ್ಭುತವಾದಂತಹ ವಾಗ್ಮಿ ಮತ್ತು ಯುವ ಮುಖ, ಅದರ ಜೊತೆಗೆ ಪಕ್ಕಾ ಆರ್ ಎಸ್ ಎಸ್ ಕಾರ್ಯಕರ್ತ. ಹಾಗಾಗಿ R S S Anurag Thakur ಅವರನ್ನು ಒಪ್ಪಿಕೊಂಡಿದೆ. ಆ ನಂತರದಲ್ಲಿ Anurag Thakur ಅವರ ವಿಚಾರಕ್ಕೆ ಬರೋದಾದರೆ, Anurag Thakur ಅವರು ಎರಡು ಸಾವಿರದ ಹತ್ತರಲ್ಲಿ ಬಿ ಜೆ ಪಿಯ ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷರಾದರು. ಮೂಲತಃ ಹಿಮಾಚಲ ಪ್ರದೇಶದವರು, ಐದು ಬಾರಿ ಸಂಸದರಾಗಿದ್ದಾರೆ. ಐದು ಬಾರಿ ಸಂಸದರಾದಂತಹ Anurag Thakur ಅವರಿಗೆ ಈ ಬಾರಿ ಮಂತ್ರಿ ಆಗಿಲ್ಲ, ಅಂದರೆ ಮೋದಿ ಕ್ಯಾಬಿನೆಟ್ನಲ್ಲಿ ಜಾಗ ಸಿಗಲಿಲ್ಲ. ಯಾಕೆ ಅಂದರೆ ಹಿಮಾಚಲ ಪ್ರದೇಶದವರವರು, ಹಾಗಾಗಿ ಅದೊಂದು ಸಣ್ಣ ರಾಜ್ಯ, ಹೆಚ್ಚು ಮಂತ್ರಿಗಿರಿಯನ್ನು ಅಲ್ಲಿ ಕೊಡೋದಕ್ಕೆ ಆಗೋದಿಲ್ಲ. ಸೊ ಹಿಮಾಚಲ ಪ್ರದೇಶದಿಂದ ಜೆ ಪಿ ನಡ್ಡಾ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟರು. ಯಾವಾಗ ಜೆ ಪಿ ನಡ್ಡಾ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟರಲ್ಲ, ಆಗ Anurag Thakur ಅವರ ಹೆಸರು ಕೇಳಿ ಬಂದಿತ್ತು, ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಇವರೇ ಆಗುತ್ತಾರೆ ಅಂತ. ಈಗ ಆರ್ ಎಸ್ ಎಸ್ ಕೂಡ ಒಪ್ಪಿಕೊಂಡಿದೆ. ಇನ್ನು ಗೆಳೆಯರೆ, Rahul Gandhi ಅವರಿಗೆ ಪಕ್ಕಾ ವಿರೋಧಿ Anurag Thakur ಅವರು. Rahul Gandhi ಮತ್ತು Anurag Thakur ಅವರ ನಡುವೆ ಬಹಳ ಟಕ್ಕರ್ ನಡೀತಾ ಇರುತ್ತೆ ಸಂಸತ್ನಲ್ಲಿ. ಅದು ನೋಡೋದಕ್ಕೆ ಒಂದು ರೀತಿಯಾಗಿರುವಂತಹ ಮಜವಾದ ವಿಚಾರದಲ್ಲಿರುತ್ತೆ. Rahul Gandhi ಅವರ ಸಂವಿಧಾನದ ಪುಸ್ತಕದ ವಿಚಾರವಾಗಿ Rahul Gandhi ಅವರು ತಲೆ ತಗ್ಗಿಸುವ ಹಾಗೆ ಮಾಡಿದ್ದು ಇದೇ Anurag Thakur. Anurag Thakur ಅವರು ಹೇಳ್ತಾರೆ, Rahul Gandhi ಅವರು ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಂಡು ಓಡಾಡ್ತಾ ಇದ್ದಾರಲ್ಲ ಚಿಕ್ಕದು, ಸೊ ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ, ಅದರ ಮುನ್ನುಡಿಯನ್ನೇ Rahul Gandhi ಅವರು ಓದಿಲ್ಲ, ಅದರ ಮುನ್ನುಡಿಯಲ್ಲಿ ಏನಿದೆ ಅನ್ನೋದೇ Rahul Gandhi ಅವರಿಗೆ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಲಾ ಪಾಯಿಂಟ್ ಹಾಕಿ ಆ ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನು ತಿಳಿದುಕೊಂಡು ಮಾತನಾಡಿದರು. ಆನಂತರ ದ್ರೋಣಾಚಾರ್ಯರ ವಿಚಾರದಲ್ಲಿ Rahul Gandhi ಅವರು ಮಾತನಾಡಿ ನಗೆಪಾಟಿಲಿಗೆ ಈಡಾದ್ರಲ್ಲ, ಆ ಸಮಯದಲ್ಲೂ ಕೂಡ Anurag Thakur ಅವರು ಖಡಕ್ಕಾಗಿರುವಂತಹ ಟಕ್ಕರ್ ಕೊಟ್ಟರು. ಗೆಳೆಯರೆ, ಮೋದಿ ಮತ್ತು Amit Shah ಜೋಡಿ ಬಹಳ ಮೋಡಿ ಮಾಡಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಮೋದಿ ಮತ್ತು Amit Shah ಅವರ ಕ್ರೇಜ್ ಕಡಿಮೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಒಬ್ಬ ಯೂತ್ ಐಕಾನ್ ಬೇಕಾಗಿತ್ತು. ಹಾಗಾಗಿ ಸರಿಯಾದ ಒಂದು ಮಾರ್ಗದಲ್ಲಿ ನಡೆಸೋದಕ್ಕೆ ಸಿಕ್ಕಿರುವಂತಹ ವ್ಯಕ್ತಿ Anurag Thakur. Anurag Thakur ಬಹುತೇಕ ಅಂತಿಮವಾಗಿದೆ. ಇನ್ನೇನು ಜನವರಿ ಮೊದಲನೇ ವಾರದಲ್ಲಿ Anurag Thakur ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಗುತ್ತಾರೆ ಅಂತ ಬಿ ಜೆ ಪಿಯ ಮೂಲಗಳು ಹೇಳ್ತಾ ಇದೆ. ಗೆಳೆಯರೆ, ನಿಮಗೇನು ಅನ್ಸುತ್ತೆ? Anurag Thakur ಅವರು ಬಿ ಜೆ ಪಿ ಅಂದರೆ ರಾಷ್ಟ್ರ ಬಿ ಜೆ ಪಿಯನ್ನು ಒಂದು ಮುನ್ನಡೆಸಿಕೊಂಡು ಹೋಗುವಲ್ಲಿ ಬಹಳ ಯಶಸ್ವಿ ನಾಯಕರು ಆಗ್ತಾರೆ ಅಂತ ನಿಮಗನ್ಸುತ್ತಾ? ಇನ್ನು ಗೆಳೆಯರೆ, ಜೆ ಪಿ ನಡ್ಡಾರಂತಹ ಡಮ್ಮಿ ಅಧ್ಯಕ್ಷರು ಈಗ ಬಿ ಜೆ ಪಿಗೆ ಬೇಕಾಗಿಲ್ಲ. ಜೆ ಪಿ ನಡ್ಡಾ Amit Shah ಮತ್ತು ಮೋದಿ ಅವರ ಕೈಗೊಂಬೆಯಾಗಿ ಬೆಳೆದಿದ್ರು. ಆದರೆ Anurag Thakur ಅವರನ್ನೇನಾದರೂ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಅವರು ಯಾರ ಕೈಗೊಂಬೆಯೂ ಆಗೋದಿಲ್ಲ ಅನ್ನೋದು ಆರ್ ಎಸ್ ಎಸ್ನ ಒಂದು ದೃಢವಾಗಿರುವಂತಹ ನಿಲುವಾಗಿದೆ. ನಿಮಗೇನನ್ಸುತ್ತೆ? Anurag Thakur ಬಿ ಜೆ ಪಿಯ ಅಧ್ಯಕ್ಷರಾದರೆ ಬಿ ಜೆ ಪಿಗೆ ಒಂದು ಉತ್ತಮವಾದಂತಹ ನಾಯಕತ್ವ ಸಿಗತ್ತೆ ಅಂತ ನಿಮ್ಗನ್ಸತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.